ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಏನಿವತ್ತು ಇಲ್ಲಿ ಸೇರಿರೋ ವಿಷಯ ಏನೆಂದರೆ, ನಮಗೆಲ್ಲರಿಗೂ ಸಂತೋಷದ ಸುದ್ದಿ. ಮುಳಬಾಗಿಲು ತಾಲೂಕಿನ ಖಾಸಗಿ ಶಾಲೆಯ ಕಾರ್ಯದರ್ಶಿಗಳಾದ ಹಾಗೂ Noble ಶಾಲೆಯ ಪ್ರಾಂಶುಪಾಲರಾದಂತಹ ನಮ್ಮ ಆದಿಲ್ ಪಾಷಾ ಸರ್ ಅವರ ಹುಟ್ಟುಹಬ್ಬ. ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಸದಾ ಸುಖವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳ್ತಾ ಇರ್ತಾರೆ ಆವಾಗ ಆವಾಗ, ಹುಟ್ಟು ಉಚಿತ, ಸಾವು ಖಚಿತ ಅಂತ. ಮನುಷ್ಯ ಹುಟ್ಟಿದ ಮೇಲೆ ಏನೋ ಒಂದು ಸಾಧನೆ ಮಾಡಬೇಕು. ಆ ಸಾಧನೆಯನ್ನ ನಾನು ಇವ್ರದ್ರಲ್ಲಿ ಕಂಡು ಬಂದಿದ್ದೀನಿ. ತುಂಬ ಸಾಧನೆಗಳು ಮಾಡ್ಕೊಂಡು ಬಂದಿರೋದು. ಫಸ್ಟು ಮೊದಲು ಚಿಕ್ಕ ಬಿಲ್ಡಿಂಗ್ ಇತ್ತು, ಸ್ಟ್ರೆಂತ್ ಕೂಡ ಕಡಿಮೆ ಇತ್ತು. ಇವಾಗ ಅವರು ಹಾಕಿರೋ ಎಫರ್ಟ್ಸಿಂದ ಇವಾಗ ಈ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬೆಳಿಬೇಕು, ಇನ್ನ ಉತ್ತಮ ರೀತಿಯಿಂದ ಕೆಲಸ ಕಾರ್ಯಗಳನ್ನು ವಹಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವಾಗ ನಮ್ಮ ಪ್ರಾಂಶುಪಾಲ ಆದಿಲ್ ಸರ್ ಅವ್ರದ್ದು ಹುಟ್ಟುಹಬ್ಬ ಅಲ್ವಾ? ಎಲ್ಲರೂ ಜೋರಾಗಿ, ಎಲ್ಲರಿಗೂ ನಮಸ್ಕಾರ. ಆದಿಲ್ ಸರ್ ಅವ್ರಿಗೆ ಜೈಕಾರ ಹೇಳಿ ಜೋರಾಗಿ, ಆದಿಲ್ ಸರ್ ಅವ್ರಿಗೆ. ಆಯ್ತು, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಖಾಸಗಿ ಶಾಲೆಗಳ ಕಾರ್ಯದರ್ಶಿಗಳು, ಅದೇ ರೀತಿ Noble English medium ಸ್ಕೂಲ್ನ ಪ್ರಾಂಶುಪಾಲರು, ನಮಗೆಲ್ಲರ ಒಂದು ಯುವಕರಿಗೆ ಮಾರ್ಗದರ್ಶಕರು. ಈ ಶಾಲೆಯಲ್ಲಿ ಅತ್ಯುತ್ತಮ ಕೆಲಸವನ್ನ ನಿರ್ವಹಿಸ್ತಾ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯೆಯನ್ನ ಹೇಳ್ಕೊಡ್ತಾ, ಅದ್ರ ಜೊತೆಗೆ ನಾವು ಯಾವ ರೀತಿ ಬದುಕಬೇಕು, ಬಾಳ್ಬೇಕು ಅನ್ನೋದನ್ನ ಸಂಸ್ಕಾರವನ್ನು ಕೂಡ ತಂದೆ ತಾಯಿ ಜೊತೆಗೆ ಶಾಲೆಯಲ್ಲೂ ಕೂಡ ಅತ್ಯುತ್ತಮವಾದ ಕೆಲಸವನ್ನ ಮಾಡುತ್ತಿದ್ದಾರೆ. ನಮ್ಮೆಲ್ಲರ ಪರವಾಗಿ ಆದಿಲ್ ಸರ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ, ಇವತ್ತು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಆವಾಗಲೇ ನಮ್ಮ ಇದ್ರೀಸ್ ಹೇಳ್ದಂಗೆ ನಾನು ಅಲ್ಲಲ್ಲಿ ಹುಟ್ಟು ಉಚಿತ, ಸಾವು ಖಚಿತ ಅಂತ ಹೇಳ್ತಾ ಇರ್ತೀನಿ. ಇಲ್ಲಿ ಯಾರು ಕೂಡ ಭೂಮಿ ಮೇಲೆ ಪರ್ಮನೆಂಟ್ ಆಗಿ ಯಾರು ಇರಲ್ಲ. ಎಲ್ಲರೂ ಕೂಡ ಒಂದಲ್ಲ ಒಂದಿನ ಸಾಯಲೇಬೇಕು. ಆದ್ರಿಂದ ನಾವೆಷ್ಟು ದಿನಗಳ ಕಾಲ ಈ ಭೂಮಿ ಮೇಲೆ ಬದುಕಿರ್ತೀವೋ, ನಮ್ಮ ಒಂದು ತಂದೆ ತಾಯಿಗಳ ಆಶೀರ್ವಾದದಿಂದ, ನಮ್ಮ ಒಂದು ಗುರುಗಳ ಆಶೀರ್ವಾದದಿಂದ ಈ ಭೂಮಿ ಮೇಲೆ ಬದುಕು ಬೆಳೀತಾ ಇದೀವಿ. ಅದಕ್ಕೋಸ್ಕರ ನಾವೆಷ್ಟು ದಿನಗಳ ಕಾಲ ಇರ್ತೀವೋ ಅಷ್ಟು ದಿನಗಳ ಮತ್ತೊಬ್ಬರಿಗೆ ಒಳ್ಳೇದನ್ನ ಮಾಡಬೇಕು, ಒಳ್ಳೇದನ್ನ ಬಯಸಬೇಕು, ಒಳ್ಳೆ ಸಂಸ್ಕಾರದಲ್ಲಿ ನಡೆಯುವಂತಹ ದಾರಿಯನ್ನ ತೋರಿಸ್ಬೇಕು. ಆದ್ರಿಂದ ನಮ್ಮ ಆದಿಲ್ ಸರ್ ಅವರು ಇಂತಹ ವಿದ್ಯಾರ್ಥಿಗಳಿಗೆ ಒಂದು ಶಾಲೆಯಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಕೊಡ್ತಾ ಒಳ್ಳೆ ರೀತಿಯಲ್ಲಿ ಬದುಕಬೇಕು, ಬಾಳ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ನುಡಿಮುತ್ತುಗಳನ್ನ ಹೇಳ್ತಾ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಜೊತೆಗೆ ತುಂಬಾ ಕಷ್ಟಪಟ್ಟು ಮೇಲ್ ಬರ್ತಿದ್ದಾರೆ. ಅವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು, ಹೆಚ್ಚಿನ ರೀತಿಯಲ್ಲಿ ಆರೋಗ್ಯವನ್ನು ಕೊಟ್ಟು, ಇನ್ನು ಮುಂದಿನ ದಿನಗಳಲ್ಲಿ Noble English medium ಸ್ಕೂಲ್ನ ತಾಲೂಕು ಮಟ್ಟದಲ್ಲಿ ಗೊತ್ತಿದೆ, ತಾಲೂಕು ಮಟ್ಟದಲ್ಲಿ ಇಲ್ಲ ಅಂದಿಲ್ಲ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆಗೆ ಅಡ್ಮಿಷನ್ಸ್ ಅನ್ನ ಆಗಿ ಈ ಒಂದು ಶಾಲೆ ನಮ್ಮ ಜಿಲ್ಲೆಯಾದ್ಯಂತ ಹೆಸರು ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಭಾವಿಸುತ್ತಾ, ಇವತ್ತು ನಮ್ಮ ಕರವೇ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಇದ್ರೀಸ್ ರವರು, ನಮ್ಮ ನಗರ ಘಟಕ ಉಪಾಧ್ಯಕ್ಷರಾಗಿರುವಂತಹ ಉಮೇಶ್ ರವರು, ಮತ್ತೆ ನಮ್ಮ ಕಾರ್ಮಿಕ ಘಟಕ ಅಧ್ಯಕ್ಷರಾಗಿರುವಂತಹ ವಿರೂಪಾಕ್ಷಿ ಲಿಯೂರ್ ಅವರು, ನಮ್ಮ ಕರವೇ ಸದಸ್ಯರಾಗಿರುವಂತಹ ವಸೀಂ ರವರು, ಮತ್ತೆ ನಮ್ಮ ಯುವ ಮುಖಂಡರಾಗಿರುವಂತಹ ನಮ್ಮ ಮನ್ಸೂರ್ ಅವರು, ಮತ್ತೆ ನಮ್ಮ ಚಿಚ್ಚಾರವರು. ಚಿಚ್ಚ ಗೊತ್ತಾ ಎಲ್ಲರಿಗೂ? ಬರ್ತಿರ್ತಾರೆ, ನಮ್ಮ ಚಿಚ್ಚ ಅಂತ ಕರಿತೀವಿ. ನಮ್ಮ ಚಿಚ್ಚಾರು ಜಾಕೀರ್ ಅಣ್ಣನವರು, ಮತ್ತೆ ನಮ್ಮ ವಾರ್ಡಿನ ಎಲ್ಲ ಸದಸ್ಯರು, ಮತ್ತೆ ಈ ಶಾಲೆ ಎಲ್ಲ ಸಿಬ್ಬಂದಿ ವರ್ಗದವರು, ಮತ್ತೆ ಮ್ಯಾನೇಜ್ಮೆಂಟ್ನ ಎಲ್ಲ ನಮ್ಮ ಮುಖ್ಯಸ್ಥರು, ಎಲ್ರಿಗೂ ಕೂಡ, ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಆದಿಲ್ ಸರ್ ಅವರು ನಮ್ಮ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಸಾಗೋಣ. ಒಂದು ಮಾತು ಹೇಳಿ ನನ್ನ ಭಾಷಣ ಮುಗಿಸ್ಬಿಡ್ತೀನಿ. ತಮಗೆಲ್ರಿಗೂ ಕೂಡ, ನೀವೆಲ್ಲರೂ ಕೂಡ, ನಿಮಗೆಲ್ರಿಗೂ ಕೂಡ, ಹಂಗೆ ಮಾತಾಡಲ್ಲ, ನಿಮಗೆಲ್ಲರೂ ಕೂಡ ತಂದೆ ತಾಯಿಗಳ ಆಶೀರ್ವಾದದೊಂದಿಗೆ ಇಂತಹ ಗುರುಗಳು ಮುಂದಿನ ದಿನದಲ್ಲಿ ಬದುಕಬೇಕು, ಬಾಳ್ಬೇಕು ಅನ್ನೋದ್ರೆ ವಿದ್ಯೆ ಇರಬೇಕು. ಸಂಸ್ಕಾರವನ್ನ ಪಡಿಬೇಕು ಅಂದ್ರೆ ವಿದ್ಯೆ ಇರಬೇಕು. ಒಂದು ಬ್ಯಾಂಕ್ ಅಲ್ಲಿ ಒಂದು ಚಲನ್ ಬರಿಬೇಕು ಅಂದ್ರೆ ವಿದ್ಯೆ ಇರಬೇಕು. ಮತ್ತೊಬ್ಬನ ಜೊತೆ ನಾವು ಮಾತಾಡ್ಬೇಕು ಅಂದ್ರೆ ವಿದ್ಯೆ ಇರಬೇಕು. ನೀವು ಎಷ್ಟೇ ದೊಡ್ಡ ಅಧಿಕಾರಿ ಆದ್ರೂ ಕೂಡ ಆಗ್ಬೇಕು ಅಂದ್ರೆ ವಿದ್ಯೆ ಇರಬೇಕು. ಅದಕ್ಕೋಸ್ಕರ ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಕಾಲಘಟ್ಟದಲ್ಲಿ ವಿದ್ಯೆ ಬಹಳ ಮುಖ್ಯ ಇದೆ. ವಿದ್ಯೆಯನ್ನ ಪಡೆದರೆ ಮಾತ್ರ ನಾವು ಮುಂದಿನ ಒಂದು ಪೀಳಿಗೆಗಾಗ್ಬೋದು, ಮುಂದಿನ ಒಂದು ಸಂಸ್ಕಾರ ಆಗಿರ್ಬೋದು, ಮುಂದಿನ ಒಂದು ನಮ್ಮ ತಂದೆ ತಾಯಿಗಳಿಗೆ ಒಂದು ಏನಾದರೂ ಹೆಸರು ತರ್ತೀವಿ ಅಂದ್ರೆ ವಿದ್ಯೆ ಮಾತ್ರ ಬಹಳ ಮುಖ್ಯ ಇದೆ. ಅದಕ್ಕೋಸ್ಕರ ಇವತ್ತು ವಿದ್ಯೆಯನ್ನ ತಾವೆಲ್ಲರೂ ಪಡ್ಕೊಂತಿದ್ದೀರಾ. ತಮಗೆಲ್ರಿಗೂ ಕೂಡ, ಎಲ್ಲಾ ಮಕ್ಕಳಿಗೂ ಕೂಡ ಒಂದೇನಪ್ಪಾ ಅಂದ್ರೆ, ಶಾಲೆಗಳಲ್ಲಿ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಶಾಲೆಯಲ್ಲಿ ಪಾಠ ಮಾಡ್ತಾರೆ ಅಂದ್ರೆ ಅದು ಶಾಲೆಗಳಲ್ಲಿ ಮಾತ್ರ. ಬೇರೆ ಬೇರೆ ರಾಜಕೀಯಕ್ಕಾಗ್ಬೋದು, ಇನ್ನೊಂದಾಗ್ಬೋದು ಹೋದಾಗ ಅಲ್ಲಿ ಜಾತಿಗಳು ಬಂದ್ಬಿಡ್ತವೆ. ಆದ್ರೆ ಶಾಲೆಯಲ್ಲಿ ನಾವು ಓದಿದಾಗ ಯಾವುದೇ ಜಾತಿ, ನೀನ್ ಈ ಜಾತಿ ಆ ಜಾತಿ ಯಾವುದೂ ಕೇಳಲ್ಲ. ಜಾತಿ ಇಲ್ಲದೆ ವಿದ್ಯೆಯನ್ನ ಕೊಡ್ತಾರೆ ಅಂದ್ರೆ ಅದು ಶಾಲೆ ಮಾತ್ರ. ಆದ್ರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ನಮ್ಮ ಆದಿಲ್ ಸರ್ ಅವರು ಹುಟ್ಟುಹಬ್ಬ ಅವರು ಬೇಡ ಅಂದ್ರು, ಆದ್ರೆ ನಮ್ಮ ಇದ್ರೀಸ್ ಅವರು, ನಮ್ಮ ಅದೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ತಂಡ ಮತ್ತೆ ಶಾಲೆ ಮ್ಯಾನೇಜ್ಮೆಂಟ್ ವರ್ಷಕ್ಕೊಮ್ಮೆ ಬರುವಂತ ಹುಟ್ಟುಹಬ್ಬ ಒಂದು ಅವ್ರು ಬೇಡ ಅಂದ್ರೂ ಕೂಡ ನಾವು ಬಲವಂತವಾಗಿ ಮಾಡ್ತಾ ಇದೀವಿ. ಆದ್ರಿಂದ ಇಂಥ ಹುಟ್ಟುಹಬ್ಬಗಳು ಪ್ರತಿ ವರ್ಷನೂ ಕೂಡ ಇದೇ ರೀತಿ ತುಂಬಾ ಅದ್ದೂರಿಯಿಂದ ನಮ್ಗೆ ನೀವು ಸಹಕಾರ ಕೊಡ್ತಾ ಇದ್ದೀರಾ ಸರ್. ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೇವೆ. ನಿಮ್ಮ ಹುಟ್ಟುಹಬ್ಬ ಈ ವರ್ಷನೆಲ್ಲ ಪ್ರತಿ ವರ್ಷನೂ ಕೂಡ ನಾವು ಮಾಡೋಕ್ಕೆ ನಮ್ಗೆ ಅಡ್ಡಿಪಡಿಸಬಾರ್ದು. ನೀವು ನಾವು ಮಾಡ್ತೀವಿ ಅಂದ್ರೆ ಆಯ್ತಪ್ಪ ನಿಮ್ ಇಷ್ಟ ಅಂತ ಹೇಳ್ಬೇಕು. ಆದ್ರಿಂದ ಅಭಿಮಾನಕ್ಕೆ ಬೆಲೆ ಕಟ್ಲಿಕ್ಕೆ ಆಗಲ್ಲ. ಅಭಿಮಾನ ತುಂಬಾ ದೊಡ್ಡದು. ಅಭಿಮಾನ ಹೆಂಗ್ ಬರ್ತದೆ ಅಂದ್ರೆ ಮನಸ್ಸಿಂದ ಬರ್ತದೆ, ಹೃದಯದಿಂದ ಬರುವಂತಹ ಅಭಿಮಾನ. ಆ ಅಭಿಮಾನಕ್ಕೆ ಯಾವುದಕ್ಕೂ ಕೂಡ ಬೇಡ ಅನ್ನಲ್ಲ, ಬೇಡ ಅನ್ನಬಾರ್ದು ಅಂತ ಹೇಳ್ಬಿಟ್ಟು ಆದಿಲ್ ಸರ್ ಅವರು ಇವತ್ತು ಆಯ್ತು ನಿಮ್ಮಿಷ್ಟ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ಕೂಡ ಆದಿಲ್ ಸರ್ ಅವರಿಗೆ, ಮಕ್ಕಳ ಪರವಾಗಿ, ಮ್ಯಾನೇಜ್ಮೆಂಟ್ ಪರವಾಗಿ, ಎಲ್ಲರ ಪರವಾಗಿ, ಹಾಗೆ ವಿದ್ಯಾರ್ಥಿಯ ತಂದೆ ತಾಯಿಗಳ ಪರವಾಗಿ ನಾನು ಆದಿಲ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಮತ್ತೊಂದು ಸಾರಿ ಆದಿಲ್ ಸರ್ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳುತ್ತಾ, ಆ ಭಗವಂತ ಬಾಬಾ ಹೈದರ ಸಂತರ ಗುರುಗಳು ಮತ್ತೆ ಕುಡುಮಲ ಗಣಪತಿ ಆಶೀರ್ವಾದ ಎಲ್ಲರೂ ಕೂಡ, ಎಲ್ಲಾ ದೇವರು ಒಂದೇ, ಆ ಎಲ್ಲಾ ದೇವರುಗಳ ಆಶೀರ್ವಾದ, ನಮ್ಮೆಲ್ಲ ಸೃಷ್ಟಿಕರ್ತನ ಆಶೀರ್ವಾದ ನಮ್ಮ ಆದಿಲ್ ಸರ್ ಅವ್ರಿಗಿರ್ಲಿ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಡೀತಾ ಇದ್ದೀವಿ. ನಮಗೆಲ್ಲರೂ ಕೂಡ ದೇವರು ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ Noble English medium management ನ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಸದಸ್ಯರಿಗೂ, ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಆದಿಲ್ ಸರ್ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
A very good afternoon, good morning. I think the time is not good afternoon. And this is an unexpected occasion that I saw today. ಇವತ್ತು ನಂದು ಬರ್ಡೇ ಇರೋದು ನನಗೆ ನಿನ್ನೆ ಗೊತ್ತಾಯಿತು. ನಾನು ಸಾಮಾನ್ಯವಾಗಿ ಬರ್ಡೇ ಅನ್ನು ಸೆಲೆಬ್ರೇಟ್ ಮಾಡಲ್ಲ, ಆದ್ರೆ ಈ ಒಂದು ಶಾಕಿಂಗು ಈ ಬೆಳಗ್ಗೆ ನೋಡ್ತಾ ಇದ್ದೀನಿ. ಅದ್ಭುತವಾದ ಒಂದು ಕಾರ್ಯಕ್ರಮ ಅರೇಂಜ್ಮೆಂಟ್ ಮಾಡಿದ್ದೀರಾ. ನಮ್ಮ ಎಲ್ಲ ಶಿಕ್ಷಕರಿಗೂ, ಮುಖ್ಯ ಶಿಕ್ಷಕರಿಗೂ ಮತ್ತೆ ಈ ಮಕ್ಕಳಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಪ್ರತಿ ಸಾರಿ ನಮ್ಮ ಒಂದು ಬರ್ಡೇ ಬರುತ್ತೆ. ನಮ್ಮ ಜೀವ ಇರೋವರೆಗೂ ನಾವು ಬರ್ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ನಾವು ಸತ್ತೋದಾದ್ಮೇಲೆ ನಮ್ದು ಡೆತ್ ಆನಿವರ್ಸರಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಈ ವ್ಯತ್ಯಾಸ ಏನಂದ್ರೆ, ಬದುಕೋವರೆಗೂ ನಾವು ಜೀವನದಲ್ಲಿ ಒಂದು ಒಳ್ಳೆ ಹೆಸರು ಮಾಡಬೇಕು. ಕಷ್ಟಪಟ್ಟು ಜೀವನದಲ್ಲಿ ನಾವು ಒಂದು ಹೆಸರು ಪಡಿಬೇಕು. ಅಂದ್ರೆ ಈ ಒಂದು ಪ್ರಪಂಚದಲ್ಲಿ ಹೆಸರು ಮಾಡೋದು ಅಷ್ಟೊಂದು ಈಸಿ ಅಲ್ಲ, ಒಂದು ಕಷ್ಟ ಕೆಲಸ ಇದು. ಈ ಕಷ್ಟ ಕೆಲಸದಲ್ಲಿ, ಕಷ್ಟ ಟೈಮ್ದಲ್ಲಿ ನಾವು ಜೀವನ ಒಂದು ಚಾಲೆಂಜಿಂಗ್ ಆಗಿ ತಗೋಬೇಕು. ಯಾಕಂದ್ರೆ ನಾನು ಇವತ್ತು ಒಂದು ಬರ್ಡೇ ಅಂತ ನಮ್ದು ಏನ್ ಸೆಲೆಬ್ರೇಷನ್ ಇದೆಯೋ, ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಎಲ್ಲ ಮಕ್ಕಳಿಗೂ ಒಂದು ಕಿವಿ ಮಾತಂತ ಹೇಳ್ತೀವಿ. ಈ ರೀತಿ ಒಂದು ಸಂದೇಶ, ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ಜೀವನದಲ್ಲಿ ಯಾವ ಕೆಲಸನೂ ಕಷ್ಟ ಅಲ್ಲ. ಕಷ್ಟ ಇದೆ, ಕಷ್ಟ ಇಲ್ಲ ಅಂದ್ರೆ ಎಲ್ಲ ಸುಲಭ ಅಲ್ಲ, ಕಷ್ಟ ಅಂತಿದೆ. ಬಟ್ ನಾವು ಮನ್ಸು ಮಾಡಿದ್ರೆ ಏನು ಕಷ್ಟ ಅಲ್ಲ. ಲೈಫ್ಗೆ ನಾವು ಚಾಲೆಂಜಿಂಗ್ ತಗೋಬೇಕು. ಚಾಲೆಂಜಿಂಗ್ಗೆ ನಾವು ಕಷ್ಟದಿಂದ ಎಫೋರ್ಟ್ ಹಾಕಿ ನಾವು ಮಾಡ್ಕೊಂಡು ಹೋದ್ರೆ everything will be easy. ಈಗ ನಮ್ಮ ಶಾಲೆಯಲ್ಲಿ 10th standard ಮಕ್ಕಳು ಇದ್ದಾರೆ. ಹೋದ ವರ್ಷ ಒಂದು ಬ್ಯಾಚ್ ಹೋಗಿದೆ, ಈ ವರ್ಷ ಒಂದು ಬ್ಯಾಚ್ ಇದೆ, ಬರೋ ವರ್ಷಗಳಲ್ಲಿ ಹಿಂಗೆ ಒಂದೊಂದು ಬ್ಯಾಚ್ ಬರ್ತಾ ಇರುತ್ತೆ. 10th ಅಂತ ನಮ್ಗೇನು ಕಷ್ಟ ಅಂತ ಹೇಳ್ತೀವಿ, ಅದು ಕಷ್ಟನೇ. ಎಲ್ಲರಿಗೂ ಕಷ್ಟ, ಎಲ್ಲರಿಗೂ ನಾವು ಓದೋವರೆಗೂ. ನಾವು ಏನನ್ನ ನೀಟಾಗಿ ಕ್ಲೀನ್ ಆಗಿ ಒಂದು ಟೈಮ್ ಟೇಬಲ್ ಮಾಡಿ ಓದ್ಕೊಂಡ್ರೆ SLC ಕಷ್ಟ ಅಲ್ಲ. ನೆಕ್ಸ್ಟ್ ನೀವ್ ಹೇಳ್ತೀರಾ, ಏನ್ ಕಷ್ಟ ಇತ್ತು SLC? ಏನಿಲ್ಲ, ಈಸಿಯಾಗಿ ನಾವು ಪಾಸ್ ಮಾಡ್ಕೊಂಡ್ರಿ, ಈಸಿಯಾಗಿ ನಮ್ಗೆ ಮಾರ್ಕ್ಸ್ ಬರುತ್ತು, ನಾವು ಒಂದೊಳ್ಳೆ ರ್ಯಾಂಕಿಂಗ್ ಆಗಿ ನಾವು ಪಾಸ್ ಮಾಡ್ಕೊಂಡು ಬಂದ್ವಿ ಅಂತ ಹೇಳ್ತೀರಿ. ಯಾವಾಗ ಅಂದ್ರೆ ನಾವು ಆ ಕೆಲ್ಸಕ್ಕೆ ಈಸಿಯಾಗಿ ನೋಡ್ಬೇಕು. ಅಂದ್ರೆ ಒಂದು ಟೈಮ್ ಟೇಬಲ್ ಮಾಡಿ, ಆ ಒಂದು ಟೈಮ್ ಟೇಬಲ್ ಪ್ರಕಾರ ನಾವು ಡೈಲಿ ಡೈಲಿ ಸ್ಟಾರ್ಟಿಂಗ್ ಅಲ್ಲಿ 1 ಗಂಟೆ, ಮತ್ತೆ 2, 3, 4 ಅಂತ ಬರ್ತಾ ಬರ್ತಾ ನಮ್ಮ ಟೈಮ್ ಅನ್ನು ನಾವು ಜಾಸ್ತಿ ಮಾಡ್ಕೊಂಡು ಬಂದು, ಎಜುಕೇಶನ್ಗೆ ಅಂತ ನಾವು ಬಂದಿದೀವಿ, ಎಜುಕೇಶನ್ ಅಂತ ನಾವು ಪಡಿಬೇಕು ಅಂತ ಹೇಳಿ ನಮ್ಮಲ್ಲಿ ಒಂದು ಚಾಲೆಂಜಿಂಗ್ ಬಂದ್ಮೇಲೆ ನಾವು ಆರಾಮಾಗಿ SLCನು ಮತ್ತೆ ಮುಂದಿನ ಕೋರ್ಸ್ಗಳು ಏನಿರುತ್ತೆ, college, PUC, graduation, post graduation ಅಂತ ಏನೇನು ಹೈಯರ್ ಕೋರ್ಸಸ್ ಇದೆಯೋ ಆ ಎಲ್ಲಾ ಕೋರ್ಸಸ್ ಅನ್ನು ನಾವು ಬಹಳ ಈಸಿಯಾಗಿ ಮಾಡ್ಕೋಬಹುದು. ಸೊ ಅದಕ್ಕೆ be a challenge person, keep a challenge. ಯಾವಾಗೂ ಅಷ್ಟೇ, ನಾವು ನಮ್ಮ ಧೈರ್ಯವನ್ನು ಬಿಡಬಾರ್ದು.
ನಾನ್ ಮಾಡ್ತೀನಿ, ನನ್ಗೆ ಮಾಡೋ ಕೆಪಾಸಿಟಿ ಇದೆ, ನಾನು ಓದ್ತೀನಿ. ಈಗ ನಿಮ್ಗೆ ಒಂದು ಟೆಸ್ಟ್ ಇಡ್ತಾರೆ ನಮ್ಮ ಟೀಚರ್ಸು. ಆ ಟೆಸ್ಟ್ಗೆ ಏನು ಒಂದು 10 ಮಾರ್ಕ್ಸ್, 25 ಮಾರ್ಕ್ಸ್ ಅಂತ ಏನೋ ನಿಮ್ಗೆ ಅನೌನ್ಸ್ ಮಾಡಿರ್ತಾರೆ. ಅದಕ್ಕೆ ನೀವು ಯಾವಾಗ ಡೇಟ್ ಅನೌನ್ಸ್ ಆಗಿದೆ ಅಂತ ಗೊತ್ತಾಗಿದೆ, ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ನೀವು. ಈ ಟೆಸ್ಟ್ಗೆ ನಾನು 25 out of 25, 10 out of 10, 50 out of 50 ನಾನು ತಗೋಬೇಕು, ನಾನು ತಗೊಳ್ತೀನಿ, ನಾನು ತಗೊಳ್ ತೋರಿಸ್ತೀನಿ ಅಂತ ಹೇಳಿ ಚಾಲೆಂಜಿಂಗ್ ಮಾಡಿ ನಾವು ಬದುಕಿದ್ರೆ we will get successful in our life. So that's why, my dear childrens, don't think negative. ನನ್ನ ಕೈಲಿ ಆಗತ್ತಾ? ನನಗೆ maths tough, Kannada tough. No, everything easy. ಈಗ ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ, ನನಗೂ ಟಫ್ ಇರ್ಬೇಕಲ್ಲ. ನಾವು I am telling, I am asking, I am speaking, I am discussing in English. English tough ಅಲ್ಲ, ಬಟ್ ಕಲಿದ್ರೆ, if we learn by heart, by effort, every subject is easy. ಇದು ಚಾಲೆಂಜಿಂಗ್ ಆಗಿ ನಾವು ತಗೋಬೇಕು. ತಗೊಳ್ಳೋಣ. ಇವತ್ತು ನನ್ನ ಬರ್ತ್ಡೇ ಟೈಮಲ್ಲಿ ನಾವು ಎಲ್ಲರೂ ಒಂದು ಚಾಲೆಂಜಿಂಗ್ ತಗೋಣ. Everyone be ready to take a challenge in our school that we will be successful in our future life. ಆಗೋಣ? Okay. I have not heard any response. Yes, sir. Yes, sir. We have to say that in our life we will be a successful person in future. ಮಾಡ್ಕೋಬಹುದಾ? ಮಾಡೋಣ. ಎಸ್, ಧನ್ಯವಾದಗಳು. ಸೊ ಈ ಒಂದು ಸಂದರ್ಭದಲ್ಲಿ ನನಗೆ ಒಂದೆರಡು ಮಾತಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಎಲ್ಲ ಒಂದು Noble team, Noble family members ಏನಿದ್ದಾರೆ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಧನ್ಯವಾದ.
We know very well, is this world every day something happiest event and happiest day are celebrated. Today, our school, very, very important persons is going to be celebrated his birthday, and for us that is the very, very special day. That is the born day. Yes, none other than one and only our secretary sir, Empire of the Noble Institution, Mr. Adil Basha sir. Happy birthday, sir. I wish you lots of happiness, prosperity, good fortune, and everything you are hoping. Have a fantastic day and an awesome life ahead. Enjoy this special day. We are wish and blessing to you. The God Allah has to give good health, much wealth, and more happy. Always stay very, very happily until end of the life.
Once again, many more happy returns of the day. Thank you, sir. This opportunities to speech about this special day. Thank you. Have a wonderful day. Now I would request to our secretary sir this special day about two words, few words.